ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಈ ನೋಡ್ತಾ ಇದ್ದೀರಾ ಬೀಡ್ಸು, ಇವೆಲ್ಲ ಬೀಡ್ಸು ನಾವು ಸೈಜ್ ಮೇಲೆ ಡಿಸೈನ್ ಮೇಲೆ ಅನುಸಾರವಾಗಿ ಇದನ್ನು ವರ್ಕನ್ನು ಮಾಡ್ತೀವಿ. ಆ ರೀತಿ ವರ್ಕ್ ಮಾಡುವಾಗ ಇದನ್ನು ಯಾವ ರೀತಿ ಟಿಪ್ಸ್, ಈಗ ಒಂದು ಬೀಡನ್ನು ನಾವು ಸ್ಟಿಚ್ ಮಾಡಬೇಕಾದ್ರೆ ಒಂದು ಮೂರು ರೀತಿ ಅದಕ್ಕೆ ಎಣ್ಣಾಟನ್ನು ಕೊಡ್ತೀವಿ. ಅದನ್ನು ಯಾವ ರೀತಿ ಕೊಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ವಿಡಿಯೋನ ನೋಡೋಣ. ನಾನು ಈಗ ಕಾಟನ್ ಥ್ರೆಡ್ಡನ್ನು ಗಂಟು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ ಈ ರೀತಿ ಗಂಟಾಕಿ ಇಟ್ಕೊಂಡು ಕಾಣಿಸ್ತಿದೆಯಾ ನೋಡಿ, ಈ ರೀತಿ ತಗೊಂಡೆ. ಈಗ ಇಲ್ಲಿ ಹಿಂದಕ್ಕೆ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟು ಥ್ರೆಡ್ ಲಾಕ್ ಇದು ನೋಡಿ, ಇದು ಲಾಕ್ ಆದ ನಂತರ ನೋಡಿ ಥ್ರೆಡ್ಡನ್ನು ಮೇಲ್ಗಡೆ ಎಳ್ಕೊಂಡಿದ್ದೀನಿ. ಎಳ್ಕೊಂಡು ಈಗ ಇದನ್ನು ಬೀಡ್ಸನ್ನು ಇದ್ರೊಳಗಡೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದನ್ನು ಯಾವ ರೀತಿ ಲಾಕ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳಿ. ಇದನ್ನು ನಾವು ಬ್ಲೌಸ್ಗೆ ವರ್ಕ್ ಮಾಡುವಾಗ ಖಾಲಿ ಇರುತ್ತೆ ನೋಡಿ ಜಾಗದಲ್ಲಿ, ಬುಟ್ಟ ರೀತಿ ಇದನ್ನು ಆ್ಯಡ್ ಮಾಡ್ಕೋಬೋದು. ಈಗ ಇದನ್ನು ದಾರನ ಎಳ್ಕೊಂಡು ಮಾಮೂಲಿ ಇದ್ರ ಒಳಗಡೆಯಿಂದ ಇನ್ನೊಂದು ಲೂಪ್ ತಗೊಂಡು ನೋಡಿ ಈ ರೀತಿ ತಗೊಂಡು ಇಲ್ಲಿಂದ ಇಲ್ಲಿಗೆ ಇದೇನು ದಾರ ಇದೆಯಲ್ಲ ಇದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ಇದು ಈಗ ಲಾಕ್ ಆಗಿದೆ. ಇದು ಒಂದು ಮೆಥಡಿನ ಲಾಕು. ಇದು ನೋಡಿದ್ರಲ್ಲ, ಮಾಮೂಲಿ ನಾವು ಎಂಡು ನಾಟನ್ನು ಕೊಡ್ತೀವಿ ನೋಡಿ, ಆ ರೀತಿ ಲಾಕ್ ಮಾಡ್ಕೊಳ್ಳುವಂಥದ್ದು. ಇನ್ನೊಂದನ್ನು ಲಾಕನ್ನು ನಾನು ಈಗ ತೋರಿಸ್ಕೊಡ್ತೀನಿ, ಬೀಡ್ ಲಾಕ್ ಯಾವ ರೀತಿ ಬೀಡ್ ಲಾಕನ್ನು ಮಾಡ್ಕೊಳ್ಳೋದು ಅಂತ. ಈಗ ದಾರನ ಮೇಲ್ಗಡೆ ಎಳ್ಕೊಳ್ಳೋಣ ಫಸ್ಟು. ಮೇಲೆ ಎಳ್ಕೊಂಡು ಈಗ ನೋಡಿ ಇನ್ನೊಂದು ಬೀಡನ್ನು ಇಲ್ಲಿ ನೋಡ್ತಾ ಇದ್ದೀರಾ, ಇನ್ನೊಂದು ಬೀಡನ್ನು ಇದ್ರೊಳಗಡೆಯಿಂದ ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಲಾಕ್ ಮಾಡ್ಕೊಂಡು ಇದನ್ನು ಒಂದು ನೋಡಿ ಈ ದಾರನ ಎಳ್ಕೋಬೇಕು ಫಸ್ಟು. ದಾರದೊಳಗಡೆಗೆ ಬೀಡನ್ನು ಸೇರಿಸ್ಕೊಂಡು ಫಸ್ಟು ಒಂದು ಲಾಕ್ ಮಾಡ್ಕೊಂಡು ಇದನ್ನು ಎಂಡು ನಾಟು ಕೊಡ್ತೀವಿ ನೋಡಿ. ಈಗ ನಾವು ಎಂಡು ನಾಟನ್ನು ನೋಡಿ ಇಲ್ಲಿಂದ ತೆಗೆದು ಈಗ ಇದನ್ನು ಕ್ರಾಸ್ ಮಾಡಿ ಈ ರೀತಿ ಇದೆ ಏನಿದೆ ಇದು ಇದ್ರ ಒಳಗಡೆಗೆ ನೋಡ್ತಾ ಇದ್ದೀರಲ್ಲ, ಇದನ್ನು ಅಗಲ ಮಾಡ್ಕೊಳ್ಳಿ. ನೋಡಿ ಇದನ್ನು ಅಗಲ ಮಾಡ್ಕೊಂಡು ಈ ರೀತಿ ಇದನ್ನು ಇಲ್ಲಿ ಈ ಈ ಥರ ಈ ರೀತಿ ಸೇರಿಸ್ಕೋಬೇಕು. ನೋಡಿ ಇದನ್ನು ಈ ರೀತಿ ಇಟ್ಕೊಂಡು ಈ ರೀತಿ ಎಳೆದಾಗ ನೋಡಿ ಇದು ಲಾಕ್ ಆಯಿತು. ಇದು ಒಂದು ಒಂದು ರೀತಿ ಲಾಕು. ಪುನಃ ಇನ್ನೊಂದು ರೀತಿಯ ಲಾಕನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಪುನಃ ದಾರನ ಈ ರೀತಿ ಮೇಲ್ಗಡೆಗೆ ಎಳ್ಕೋಬೇಕು. ನೋಡಿ ಈ ರೀತಿ ಎಳ್ಕೊಂಡು ಇನ್ನೊಂದು ಬೀಡನ್ನು ತಗೊಳ್ಳೋಣ.
ನೋಡಿ, ಇನ್ನೊಂದು ಬೀಡು, ಅದು ಯಾವ ಸೈಜ್ ಬೀಡಾದ್ರೂ ಸರಿ ದಪ್ಪ ಬೀಡನ್ನು ಹಾಕಿ ನಾವು ಈ ರೀತಿ ವರ್ಕನ್ನು ಮಾಡುವಾಗ ದಪ್ಪ ಬೀಡನ್ನೇ ನಾವು ಜಾಸ್ತಿ ಆಲ್ಮೋಸ್ಟ್ ಬೀಡನ್ನು ಲಾಕ್ ಮಾಡೋದನ್ನು ನಾವು ನೋಡ್ತಾ ಇರ್ತೀವಿ. ಜಾಸ್ತಿ ದಪ್ಪ ಬೀಡನ್ನೇ ನಾವು ಉಪಯೋಗಿಸೋದ್ರಿಂದ ಈಗ ಇದಕ್ಕೆ ದಾರಕ್ಕೆ ದಾರನ ಮೇಲ್ಗಡೆ ಎಳ್ಕೊಂಡು ಪುನಃ ಇದನ್ನು ಈ ರೀತಿ ದಾರದ ಒಳಗಡೆಗೆ ಇನ್ಸರ್ಟ್ ಮಾಡ್ಕೋಬೇಕು. ಮಾಡ್ಕೊಂಡು ಇದರಿಂದ ದಾರದಿಂದ ಇದನ್ನು ದಾರದಲ್ಲಿ ಒಂದು ಸತಿ ಲಾಕ್ ಮಾಡ್ಕೊಂಡು ಈಗ ನೋಡಿ ಇದನ್ನು ಅಷ್ಟೇ ಈ ರೀತಿ ಅಗಲವಾಗಿ ಈ ರೀತಿ ಇಟ್ಕೋಬೇಕು. ಈ ರೀತಿ ನೋಡಿ, ಫಸ್ಟು ಇದನ್ನು ಎಳ್ಕೊಳ್ಳೋಣ. ಈ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಇದು ಒಳಗಡೆ ಸೇರಬೇಕು. ಆ ರೀತಿ ನೋಡಿ ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇದ್ರ ಒಳಗಡೆಗೆ ನೋಡಿ ಇದನ್ನು ಈ ರೀತಿ ಸೇರಿಸ್ಕೊಳ್ಳಿ. ಫಸ್ಟು ಒಂದು ಸ್ವಲ್ಪ ಅಗಲವಾಗಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಇದು ಅಗಲ ಬರುತ್ತೆ ನೋಡಿ. ಆಗ ಕೈ ಸಹಾಯದಿಂದನಾದರೂ ಸರಿ, ಇಲ್ಲಾಂದರೆ ಬೀಡ್ ಈ ಒಂದು ಸ್ವಲ್ಪ ಈ ರೀತಿ ಈ ರೀತಿ ಹಿಂಗೆ ಹಿಡ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಇದು ಈ ಕಡೆಯಿಂದ ಲಾಕ್ ಮಾಡ್ದು ಪುನಃ ಇದನ್ನು ಡಬಲ್ ಲಾಕ್ ಮಾಡ್ಕೋಬೇಕಾದ್ರೆ ಈ ಕಡೆಯಿಂದ ಒಂದು ದಾರನ ಎಳ್ಕೋಬೇಕು. ಎಳ್ಕೊಂಡು ನೋಡಿ ಕೈಯಿಂದ ತೋರಿಸ್ತೆ ನಾನು. ಈಗ ನಾನು ಇದರಿಂದ ಈ ರೀತಿ ಇಟ್ಕೊಂಡು ಇಟ್ಕೊಂಡ್ರೆ ಇದು ನೋಡಿ ಇದನ್ನು ಈ ರೀತಿ ಇಟ್ಕೋಬೇಕು. ನೋಡಿ ಈ ರೀತಿ ನಾನೇನು ಯಾವ ರೀತಿ ಹಿಡ್ದಿದ್ದೀನಲ್ಲ ಆ ರೀತಿ ಇಟ್ಕೊಂಡು ಎಡಗೈಲಿರುವ ದಾರನ ಈ ರೀತಿ ಮಾಡಿದ್ರೆ ಈ ರೀತಿ ಲಾಕ್ ಆಗಿಬಿಡುತ್ತೆ. ನೋಡಿ ಇನ್ನೊಂದು ಸತ ತೋರಿಸ್ಕೊಡ್ತೀನಿ. ಇನ್ನು ಲಾಕನ್ನು ಎರಡು ರೀತಿ ಮೂರು ರೀತಿ ಲಾಕ್ ಮಾಡ್ಕೋಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತಲ್ಲ ನೋಡಿ. ಇದು ಬೀಡ್, ಅದು ಗೋಲ್ಡ್ ಬೀಡ್ ಆಯಿತು. ಇದು ಪಲ್ಸ್ ಮಣಿ ಬರುತ್ತೆ ನೋಡಿ. ಅದನ್ನು ಯಾವುದನ್ನಾದರೂ ಅಷ್ಟೇ ಸೇಮ್ ಮೆಥಡಲ್ಲಿ ಲಾಕನ್ನು ಈ ರೀತಿ ಮಾಡ್ಕೋಬೇಕು. ನೋಡಿ ಇದು ಲಾಕನ್ನು ಫಸ್ಟು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ನಾವು ಎಂಡು not ಕೊಡಬೇಕು ನೋಡಿ. ಎಂಡು ನಾಟನ್ನು ಈ ರೀತಿ ಕೊಟ್ಕೋಬೋದು ನೋಡಿ. ಈ ರೀತಿ ಇಟ್ಕೋಬೇಕು ನೋಡಿ. ಈ ರೀತಿ ಇಟ್ಕೊಂಡು ನಿಧಾನವಾಗಿ ಈ ರೀತಿ ಎಳ್ಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಲಾಕ್ ಆಯಿತು, ಎಲ್ಲೂ ಗಂಟು ಬರಲಿಲ್ಲ, ಈ ಎಂಥದ್ದು ಇಲ್ಲ. ಈಗ ಈ ಕಡೆಯಿಂದ ಲಾಕ್ ಮಾಡಿದ್ವಿ. ನೀವು ಡಬಲ್ ಲಾಕ್ ಮಾಡ್ಕೋಬೇಕು ಅಂತ ಆದರೆ ಒಂದು ಲಾಕೆ ಸಾಕಾಗತ್ತೆ. ಡಬಲ್ ಲಾಕ್ ಮಾಡ್ಕೋಬೇಕು ಅಂತ ಆದಾಗ ನೋಡಿ ಈ ರೀತಿ ಈ ಸಣ್ಣ ಸಣ್ಣ ಟಿಪ್ಸನ್ನು ನೀವು ತಿಳ್ಕೊಂಡ್ರೆ, ಈಗ ನೆಕ್ಸ್ಟು ಇವ ಈ ವಿಡಿಯೋದಲ್ಲಿ ನೀವು ಈ ಟಿಪ್ಸನ್ನು ತಿಳ್ಕೊಂಡಿದ್ದೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನೇ ಮೂರು ಮತ್ತು ನಾಲ್ಕು ಏನು ಹೇಳ್ತಾರೆ ಡೈಮಂಡ್ ಶೇಪಲ್ಲಿ ಯಾವ ರೀತಿ ಮಾಡೋದು, ಇದಕ್ಕೆಲ್ಲ ಮುಂದುವರೆದ ಭಾಗ ಏನೇನೆಲ್ಲ ಟಿಪ್ಸ್ ಮಾತ್ರ ಬುಟ್ಟಾಸನ್ನು ನೀವು ಕಲಿಬೇಕು, ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಈ ಸಣ್ಣ ಟಿಪ್ಸನ್ನು ನೀವು ಬೇಸಿಕ್ಕಾಗಿ ತಿಳ್ಕೊಳ್ಳೇಬೇಕು. ಈ ಟಿಪ್ಸನ್ನು ತಿಳ್ಕೊಂಡ್ರಿ ಅಂದರೆ ಅರ್ಧ ಆರಿ ವರ್ಕಲ್ಲಿ ನೀವು ಡಿಸೈನನ್ನು ಕಲಿತಾಗೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಈ ವಿಡಿಯೋದಲ್ಲಿ ಏನಾರು ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ಇದರ ಮುಂದುವರಿದ ಭಾಗನ ನಾನು ಇನ್ನೂ ಹೆಚ್ಚಿನ ಡಿಸೈನ್ಸ್ಗಳನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾಯಿರಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ಮ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching. ನಮ್ಮ ವೀಡಿಯೋಸನ್ನು ಹೆಚ್ಚಾಗಿ ಶೇರ್ ಮಾಡಿ, ಆದಷ್ಟು ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್ ಅಂತ ಕೇಳ್ತಾ thank you.